ಸರ್, ಇದ್ರ ಜೊತೆಗೆ ಅಂದ್ರೆ ಒಂದು ತಿಂಗಳಾಯ್ತು, ಬಟ್ ಇಲ್ಲಿ ಇದ್ದಂತ ಸಂದರ್ಭದಲ್ಲಿ ಯಾವಾಗ್ಲೂ ಜೊತೆಗಿರ್ತಿದ್ರಿ. ಈಗ ಇನ್ನೊಂದು ಹಂತಕ್ಕೆ ಅಂದ್ರೆ ಅಮ್ಮ ಅಲ್ಲಿದ್ದಾರೆ, ನಾನು ಅವ್ರ ಜೊತೆಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲೇ ಮನೆ ಮಾಡ್ಕೊತಾ ಇದೀರಿ ಅಂತ ಹೇಗೆ ಅಂತ?
ಅಲ್ಲೇ ಮನೆಯಲ್ಲ ರೀ, ನನಗೆ ನಾನೇ ಒಂದು ವಿಚಿತ್ರ ವ್ಯಕ್ತಿ. ನಾನು ಅಲ್ಲೇ ಮಲ್ಕೊಬಿಡ್ತೀನಿ ಸಮಾಧಿ ಪಕ್ಕದಲ್ಲಿ. ನಾ ಒಂಥರ ಆ ಥರ ವ್ಯಕ್ತಿ. ನಾನು ನೀವು ನೋಡಿರ್ತೀರ ನನ್ನ. ಅವರು ನಿಧನರಾದ ಕೆಲವು ಹೊತ್ತು ನಂತರ ಅವ್ರನ್ನ ಪೆಟ್ಟಿಗೆ ಒಳಗಡೆ ಇರಿಸಿದ್ರು. ಆ ಪೆಟ್ಟಿಗೆ ಮೇಲೂ ನಾನು ಕೈ ಹಾಕಿನೇ ಮಲ್ಕೊಂಡಿದ್ದೆ. ಸೊ ಅಮ್ಮನ ಒಂದು ಅಟ್ಯಾಚ್ಮೆಂಟ್ ಆ ಮಟ್ಟಕ್ಕೆ ನನ್ನ ಜೀವನದಲ್ಲಿ ನನಗಿದ್ದಿದ್ದು. ಇಲ್ಲೇನೋ ನಾನೇನು ಸ್ಪರ್ಶಿಸ್ತಾ ಇದ್ದೀನಿ ಅಂದ್ರೆ ಅವರ ಒಂದು ಗಾಳಿ ನನ್ನ ಸುತ್ತಾನೇ ಇದೆ ಅನ್ನುವಂಥದ್ದು ನನಗೆ ನಂಬಿಕೆ ಇದೆ. ಎಷ್ಟೋ ಜನ ಹೇಳಿದ್ರು, ಇಲ್ಲ ಅವ್ರ ನೆಟ್ಟಗೆ ಸ್ವರ್ಗಕ್ಕೆ ಹೋಗಿದ್ದಾರೆ, ಮಗನ್ ಬಿಟ್ಬಿಟ್ಟು ಅವ್ರ ಮಗನ್ನೇ ಅವ್ರಿಗೆ ಸ್ವರ್ಗ, ನನಗೆ ತಾಯಿ ಸ್ವರ್ಗ. ಹಾಗಾಗಿ ನನ್ನನ್ನು ಬಿಟ್ಟು ಅವ್ರು ಎಲ್ಲೂ ಹೋಗಿಲ್ಲ, ಅವ್ರು ನನ್ನ ಜೊತೆಲೇ ಇದ್ದಾರೆ.
ಎಸ್ ಸರ್, ಸಹಜವಾಗಿ ಒಂದಿಷ್ಟು ಬದುಕು ಬದಲಾದ ಹಂತಕ್ಕೆ ನಾವು ಕೂಡ ಬದಲಾಗಬೇಕಾಗತ್ತೆ. ಈಗ Vinod Raj ಅವರ ವೈಯಕ್ತಿಕ ಬದುಕಿನಲ್ಲಾದಂಥ ಬದಲಾವಣೆಗಳು ಹೇಗಿದೆ ಅನ್ನುವಂಥದ್ದು ಸರ್.
ಹಾಗೆ ಹೇಳೋರು ನನ್ನ ತಾಯಿಯವರು, ನಾನಿದ್ದೀನಿ, ನಿನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾನು ಅನ್ನುವಂಥ ಒಂದು ಶಬ್ದ ಸ್ವಲ್ಪ ಮರೆಯಾದ ತಕ್ಷಣ, ಕರೆದಾಗ ತಕ್ಷಣ ಜನ ಬರಲ್ಲ, ಬೇಕು ಅಂದಿದ್ದು ತಕ್ಷಣ ಸಿಗಲ್ಲ, ಯಾವ ರೀತಿ ಬೇಕು ಅನ್ನುವಂಥದ್ದು ಕೂಡ ನಿನಗೆ ಹೇಳಕ್ ಗೊತ್ತಾಗಲ್ಲ, ಕೊಡಕ್ ಜನ ಇರಲ್ಲ. ಆವಾಗ ಏನ್ ಮಾಡ್ತೀಯ? ಆವಾಗ ನಾನು ಅಮ್ಮನ್ಗೆ ಹೇಳ್ತಾ ಇದ್ದೆ, ಆ ಭಗವಂತ ನೋಡು, ನಿನಗೂ ಮುಂಚೆ ನನ್ನನ್ನು ಕರ್ಕೊಂಡ್ಬರ್ತಾನೆ, ಕಪಾಳ ಕುಡಿಬಿಡೋರು, ನೀ ಬಾಳ್ಬೇಕು ಅಂತಾನೆ ಕಣೋ ನಾವು ಇಷ್ಟೆಲ್ಲ ಮಾಡಿರೋದು, ಅದೆಂಗೆ ಕರ್ಕೊಂಡ್ಬಿಡ್ತಾನೆ ದೇವ್ರು ನಿನ್ನ, ನಿನ್ನನ್ನು ಉಳಿಸಿ ನಾನು ನಿನ್ ನನ್ನ ಆಯುಷ್ನ ನಿನಗೆ ಕೊಟ್ಬಿಟ್ಟು ಹೋಗ್ತೀನಿ, ನಾನು ನಿನ್ ಜೊತೆಲೇ ಇರ್ತೀನಿ ಅಂತ ಹೇಳಿದವರು ನಮ್ಮ ತಾಯಿಯವರು. ಅವರಿದ್ದಾರೆ ನಮ್ಮ ಜೊತೆನಲ್ಲಿ. ಕೆಲವು ವಸ್ತು ನಮ್ಗೆ ಸಿಗ್ದಿರ ಇರ್ಬೋದು. ಇವತ್ತು ಇನ್ನೇನು ಇವತ್ತು ಬೆಳಗ್ಗೆನೋ ನಿನ್ನೆನೆ ಅನ್ಕೊಂಡೆ, ನೀನ್ ಅಡಿಗೆ ಮಾಡಕ್ಕ ಹಾಕಕ್ ಆಗದಿರ್ತಕ್ಕಂಥ ಆ ರುಚಿ, ನೀನು ಕೊಟ್ಟು ಪ್ರೀತಿಯಿಂದ ತಿನ್ಸಿರುವಂತ ಆ ತುತ್ತು ನನಗೆ ಸಿಗದೆ ಇರುವಾಗ ಇವೆಲ್ಲ ಯಾಕೆ ಬೇಕು ಇಂಥ ಊಟ? ಸಾಕು ಮಾಮೂಲಿ ಊಟ, ಸಸ್ಯಾಹಾರಿ ಏನ್ ಸಿಕ್ಕುತ್ತೋ ಅದ್ ಮಾಡ್ತೀವಿ. ಇಲ್ವಾ ಬೇಜಾರಾದಾಗ ಗಾಡಿ ಡ್ರೈವ್ ಮಾಡ್ಕೊಂಡು ಹೋಟ್ಲಿಗೆ ಹೋಗ್ತೀನಿ, ಕೂತ್ಕೋತೀನಿ, ತಿಂತೀನಿ, ಬರ್ತೀನಿ, ನನಗಷ್ಟೇ ಸಂತೋಷ. ನಾನು ನನ್ನ ಸ್ನೇಹಿತರೊಬ್ರು ಇದ್ದಾರೆ ಇಲ್ಲಿ, ಅಮ್ಮವ್ರು ಬದುಕಿದ್ದಾಗ ಚೆನ್ನಾಗಿದ್ದಾಗ ನಾನು ಅವ್ರು ನೋಡ್ತಾ ಇದ್ದೆ. ಪಾಪ ಡ್ರೈವ್ ಮಾಡ್ಕೊಂಡು ವಿ ವಿ ಎಸ್ ಗಾರ್ಡನ್ಗೆ ಹೋಗೋರು, ಕೂತ್ಕೊಂಡು ಏನಾರು ತಿನ್ನೋರು. Vinod Raj ಅವರೇ ಅಂತ ಹೇಳೋರು, ಏನ್ ಸಾರ್ ಅಂತ. ಇಲ್ಲ, ಮನೇಲಿ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಏನೋ ನನಗೂ ನಿಮ್ಮಾಗೆ ತಾಯಿ ಪ್ರೀತಿ ಜಾಸ್ತಿ. ಕೆಲವು ಟೈಮ್ ಮನೇಲಿ ಬೋರ್ ಹೊಡೆದ್ಬಿಡುತ್ತೆ. ನಾನು ಹೆಚ್ಚಾಗಿ ನಾನು ಒಬ್ಬನೇ ಇಲ್ಲಿ ಅಡುಗೆ ಮಾಡ್ಕೋತೀನಿ, ಬೇಜಾರಾದ್ರೆ ಹೋಟ್ಲಿಗೆ ಹೋಗಿ ತಿನ್ಕೋತೀನಿ. ಒಂದು ವಾರ ಹತ್ತು ದಿವಸ ಇರ್ತೀನಿ. ಆಮೇಲೆ ಹದಿನೈದು ದಿವ್ಸಕ್ಕೊಂದ್ಸರಿ ಒಂದು ಫೋನ್ ಬರುತ್ತೆ, ಏನು ಮನೆ ಒಂದಿದೆ ಅಂತ ನಿಮ್ಗೆ ಗೊತ್ತೇ ಇಲ್ವಾ ಜೀವನದಲ್ಲಿ ಅಂತ ಹೇಳ್ತಾರೆ. ಸಡನ್ ಆಗಿ ಹೋಗಿ ಕೂತ್ಕೊಂಡಾಗ ಒಂದಷ್ಟು ಲಿಸ್ಟ್ ಕೊಡ್ತಾರೆ ನನಗೆ, ಇದಿಲ್ಲ ಅದು ಇಲ್ಲ ಇದು ಇಲ್ಲ ಅದು ಇಲ್ಲ ಅದು ಇಲ್ಲ ಅಂತಂತ ಹೇಳ್ಬಿಟ್ಟು. ನಾನು ಏನಪ್ಪ ಅಂತ ನೋಡಿದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ನಾ ಕೊಡ್ಬೇಕಾಗಿ ಬರುತ್ತೆ. ಓಹೋ, ಈ ದುಡ್ಡು ಬರ್ಲಿಲ್ಲ ಅಂತ ನನ್ ಕರೆದ್ರಾ ಅಂತ ಹೇಳಿ ಇನ್ನ ಒಂದ್ ಲಕ್ಷ ಮೇಲ್ ಕೊಟ್ಬಿಟ್ಟು ಇನ್ ಎರಡು ತಿಂಗಳು ನಾನು ಮರ್ತ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಬಂದು ಮಲ್ಕೋತೀನಿ. ಅವ್ರು ಹೇಳಿದ ಮಾತು ನನ್ನ ತಲೆಯಲ್ಲಿದೆ ರೀ.